ಹಾಯ್ ಎಲ್ಲರಿಗೂ ನಮಸ್ಕಾರ. G S kitchen vlog and ಕ್ರಿಯೇಷನ್ಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಲೈನಿಂಗ್ ಬ್ಲೌಸ್ನ ಸಿಂಪಲ್ ಡಿಸೈನಲ್ಲಿ ಹೇಗೆ ಸ್ಟಿಚ್ ಮಾಡೋದು ಅಂತಲೇ ಹೇಳ್ಕೊಡ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಕಟ್ ಮಾಡ್ಕೊಂಡಿರೋ ಅಂಥ ಮೈನ್ ಬ್ಲೌಸ್ ಪೀಸ್ ಮೇಲೆ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಲೈನಿಂಗ್ ಪೀಸ್ನ ಅಟ್ಯಾಚ್ ಮಾಡ್ಕೋಬೇಕು. ನಿಮಗೇನಾದರೂ ಅದು ಕರೆಕ್ಟಾಗಿ ಇಟ್ಕೊಂಡು ಹೊಲಿಯೋದಕ್ಕೆ ಬರಲ್ಲ ಅಂತ ಅಂದಂಗಿದ್ರೆ ಗುಂಡು ಪಿನ್ ಇರುತ್ತಲ್ಲ, ಅದನ್ನು ಕೂಡ ನಾವು ಸೇಫ್ಟಿಗೋಸ್ಕರ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ನಾನಿಲ್ಲಿ ಹಾಗೆ ನೇರವಾಗಿ ಹೊಲ್ಕೋತಾ ಇದ್ದೀನಿ. ನಾವು ಇದಕ್ಕೆ ಪಿನ್ ಹಾಕ್ಕೊಂಡು ಹೊಲ್ಕೊಳ್ಳೋದ್ರಿಂದ ನಾವೇನು ಲೈನಿಂಗ್ ಪೀಸ್ನ ಇಟ್ಕೊಂಡಿರ್ತೀವಲ್ಲ, ಅದು ಆ ಕಡೆ ಈ ಕಡೆ ಜರುಗಾಡ್ದಿರ ಒಂದೇ ಕಡೆ ಸ್ಟಿಫಾಗಿ ಕುತ್ಕೊಂಡಿರುತ್ತೆ. ಆವಾಗ ಹೊಲ್ಕೋಬೋದು. ಬಿಗಿನರ್ಸ್ ಯಾರಾದರೂ ನೀವು ಸ್ಟಿಚ್ ಮಾಡೋ ಹಾಗಿದ್ರೆ ಆ ಮೆಥಡ್ನ ಫಾಲೋ ಮಾಡ್ಕೊಳ್ಳಿ, ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಅವಾಗ ನೋಡಿ, ಈ ರೀತಿ ನೀಟಾಗಿ ಒಂದು ಹೊಲಿಗೆ ಹಾಕ್ಕೊಂಡು ಬರಬೇಕು. ಹೊಲಿಗೆ ಹಾಕಿದ್ದಾದಮೇಲೆ ನಾನು ಕೆಳಗಡೆ ಕೂಡ ಇವಾಗ ಮೇಲೆ ಏನು ಸ್ಟಿಚ್ ಮಾಡ್ಕೊಳಲ್ಲ ಅದೇ ಥರನೇ ಸ್ಟಿಚ್ ಮಾಡ್ಕೊತೀನಿ. ಯಾವುದೇ ರೀತಿ ಪೀಸ್ ಅಟ್ಯಾಚ್ ಆಗಲಿ ಏನು ಮಾಡೋದಕ್ಕೆ ಹೋಗಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಡಿಸೈನ್ನ ಬಿಗಿನರ್ಸ್ಗೋಸ್ಕರ ಅಂತಲೇ ಮಾಡ್ತಾ ಇರೋದು. ಯಾಕಂದರೆ ಇದು ಸ್ಟಿಚ್ ಮಾಡ್ಕೊಳ್ಳೋಕ್ಕೂ ತುಂಬ ಈಸಿಯಾಗಿರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗ ಹೊಲ್ಕೊಂಡಿದ್ದಾದಮೇಲೆ ನೋಡಿ, ಒಂದು ಕಾಲು ಇಂಚು ಬಟ್ಟೆನ ಬಿಟ್ಕೊಂಡು ನಾವೇನು ಸ್ಟಿಚ್ ಹಾಕಿರ್ತೀವಲ್ಲ ಅಲ್ಲಿಂದ ಮುಂದಕ್ಕೆ ಒಂದು ಕಾಲು ಇಂಚು ಬಟ್ಟೆನ ಬಿಟ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಕಟ್ಸ್ಗಳನ್ನ ಹಾಕ್ಕೊಳ್ಳಿ. ಮೇಯ್ನಾಗಿ ನಾವೇನು ಇಲ್ಲಿ ಟರ್ನ್ ಮಾಡ್ಕೊಂಡಿರ್ತೀವಲ್ಲ ಕ್ಲಾತ್ನ, ಅಲ್ಲಿ ಕಟ್ ಮಾಡ್ಕೊಳ್ಳೇಬೇಕು. ಕಟ್ ಮಾಡಿಕೊಂಡು ಬಟ್ಟೆನ ಈ ರೀತಿ ಒಳಗಡೆ ಕೈ ಹಾಕಿಬಿಟ್ಟು ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡಿದಾಗ ನಮ್ಮ ಮೈನ್ ಕ್ಲಾತ್ ಏನು ಇರುತ್ತಲ್ಲ, ಮೈನ್ ಬ್ಲೌಸ್ ಪೀಸ್ ಅದು ಮೇಲೆ ಬರುತ್ತೆ, ಲೈನಿಂಗ್ ಕ್ಲಾತು ಒಳಗಡೆ ಹೋಗುತ್ತೆ. ಈಗ ಅದನ್ನು ಕರೆಕ್ಟಾಗಿ ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಒಂದು ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಫಸ್ಟು ಈ ರೀತಿ ಕರೆಕ್ಟಾಗಿ ಸ್ಟ್ರೈಟಾಗಿ ಇಟ್ಕೋಬೇಕು. ಇಟ್ಕೊಂಡು ಎಡ್ಜ್ ಪಾಯಿಂಟ್ ಏನಿರುತ್ತೆ ಅಲ್ಲಿಗೆ ನಾವು ಕರೆಕ್ಟಾಗಿ ನೋಡಿಕೊಂಡು ಸ್ಟಿಚ್ನ ಹಾಕ್ಕೊಂಡು ಹೋಗಬೇಕು. ನೋಡಿ ಈ ರೀತಿ. ಮತ್ತು ಇಲ್ಲಿ ನಾವೇನು ಶೇಪ್ನ ಮಾಡ್ಕೊಂಡಿದ್ದೀವಲ್ಲ, ಆ ಶೇಪ್ಗೆ ಕರೆಕ್ಟಾಗಿ ಈ ರೀತಿ ಸ್ಟಿಚ್ನ ಮಾಡಿಕೊಂಡು ಹೋಗಬೇಕು. ಆ ಟರ್ನಿಂಗಲ್ಲಿ ನಾವು ಕರೆಕ್ಟಾಗಿ ಆ ಪಾಯಿಂಟ್ ಸೂಜಿನ ಅಲ್ಲಿಗೆ ಚುಚ್ಚೋದ್ರಿಂದ ಅದು ನೀಟಾಗಿ ಬರುತ್ತೆ. ನೋಡಿ, ಆ ರೀತಿ ಸೂಜಿನ ಚುಚ್ಕೊಂಡು ಮತ್ತು ಹಿಂಗೆ ನಾವು ಟರ್ನ್ ಮಾಡಿಕೊಂಡು ಹೊಲ್ಕೊಂಡು ಹೋಗಬೇಕು. ಆವಾಗ ನಾವು ಮಾಡ್ಕೊಂಡಿರೋಂಥ ಡಿಸೈನು ಕರೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಇದೆಲ್ಲ ಕಂಪ್ಲೀಟ್ ಆಯಿತು. ಕೆಳಗಡೆ ನಾವೇನು ಅದೇ ಥರ ಫೋಲ್ಡ್ ಮಾಡ್ಕೊಂಡು ಹೊಲ್ಕೊಂಡಿದ್ವಲ್ಲ, ಅದಕ್ಕೆ ಕೂಡ ಒಂದು ಸ್ಟಿಚ್ಚನ್ನ ಮಾಡ್ಕೋಬೇಕು. ನೀಟಾಗಿ ನೋಡಿ, ಎಲ್ಲೂ ರಿಂಕಲ್ಸ್ ಎಲ್ಲ ಏನೂ ಬರದೇ ಇರೋ ಹಾಗೆ ಹೊಲ್ಕೋಬೇಕಾಗತ್ತೆ.
ನಾವು ಈ ರೀತಿ ಲೈನಿಂಗ್ ಬಟ್ಟೆನ ಎಳ್ಕೊಳ್ಳೋದ್ರಿಂದ ಎಲ್ಲೂ ಕ್ಲಾತ್ ಅಂದರೆ ಲೂಸ್ ಲೂಸ್ ಆಗೋದಾಗಲಿ ಆ ಥರ ಏನೂ ಆಗೋದಿಲ್ಲ. ನೀಟಾಗಿರುತ್ತೆ ನೋಡೋದಕ್ಕೆ, ಫಿನಿಶಿಂಗ್ ಎಲ್ಲ ನೀಟಾಗಿ ಬರುತ್ತೆ. ಕಂಪ್ಲೀಟಾಗಿ ಇದನ್ನು ಸ್ಟಿಚ್ ಮಾಡ್ಕೊಂಬಿಡ್ತೀನಿ. ಹಾಗೆಯೇ ಈಗೇನು ಈ ಕಡೆ ನಾನು ಸ್ಟಿಚ್ ಮಾಡಿಕೊಂಡೆ ಅಲ್ವಾ, ಅದೇ ಥರನೇ ಈ ಕಡೆಯೂ ಕೂಡ ಕ್ಲಾತ್ನ ನೀಟಾಗಿ ಕೈಯಲ್ಲಿ ಈ ರೀತಿ ಸರಿ ಮಾಡ್ಕೊತ ಸ್ಟಿಚ್ನ ಮಾಡ್ಕೊಂಬಿಡ್ತೀನಿ. ಈಗ ಕಂಪ್ಲೀಟಾಗಿ ಸ್ಟಿಚ್ ರೆಡಿ ಆಯಿತು. ಮೈನ್ ಕ್ಲಾತ್ ಏನು ಎಕ್ಸ್ಟ್ರಾ ಕ್ಲಾತ್ ಬಿಟ್ಟಿರ್ತೀವಲ್ಲ ಅದನ್ನೆಲ್ಲ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಈಗ ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾವು ಬ್ಯಾಕ್ ಡಾಟ್ಸ್ನ ಇಟ್ಕೋಬೇಕಾಗತ್ತೆ. ನೋಡಿ, ಅಲ್ಲೇನು ನಾನು ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀನಲ್ಲ ಆ ಡಾಟ್ಸ್ನ ಈಗ ಇಟ್ಕೊಂಡ್ಬಿಡ್ತೀನಿ. ಮೊದಲು ನೀವು ಯಾವುದೇ ಹೊಲಿಗೆ ಹಾಕೋಬೇಕಾದ್ರೂ ನೋಡಿ ಈ ಥರ ರಫ್ ಮಾಡ್ಕೊಳ್ಳಿ. ರಫ್ ಮಾಡ್ಕೊಳ್ಳೋದ್ರಿಂದ ಹೊಲಿಗೆ ಕರೆಕ್ಟಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ. ಈಗ ಅದೇ ಅಳತೆಗೆ ಈ ಕಡೆ ಕೂಡ ನಾನು ಬ್ಯಾಕ್ ಡಾಟ್ನ ಇಟ್ಕೊಂಡ್ಬಿಡ್ತೀನಿ. ಆ್ಯಕ್ಚುಲಿ ಈ ಕಡೆ ನಾನು ಈ ರೀತಿ ಫೋಲ್ಡ್ ಮಾಡಿ ಒತ್ಕೊಂಡಿದ್ದೆ, ಅದು ನಿಮಗೆ ವೀಡಿಯೋದಲ್ಲಿ ಅದು ಕಾಣಿಸ್ತಾ ಇಲ್ಲ. ಈ ಕಡೆ ಏನು ನಾನು ಮಾರ್ಕ್ ಹಾಕ್ಕೊಂಡಿದ್ನಲ್ಲ ಅದನ್ನೇ ನಾನು ಈ ಥರ ಫೋಲ್ಡ್ ಮಾಡಿ ಪ್ರೆಸ್ ಮಾಡ್ಕೊಂಡಿದ್ದೆ, ಅದು ಹಾಗಾಗಿ ಅದು ಅದು ಅಷ್ಟಾಗಿ ಕಾಣಿಸ್ತಾ ಇರಲಿಲ್ಲ. ಈಗ ನಾನೇನು ಆಗ ಮಾಡ್ಕೊಂಡಿದ್ನಲ್ಲ ಆ ಡಿಸೈನ್ಗೆ ಈ ರೀತಿ ಲೇಸ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಈ ಡಿಸೈನ್ಗೆ ನಾನೇನು ಇವಾಗ ಅಟ್ಯಾಚ್ ಮಾಡ್ಕೊತಾ ಇದ್ದೀನಲ್ಲ ಅದೇ ಮೆಥಡಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ ಲೇಸ್ನ. ಫಿನಿಶಿಂಗು ನೀಟಾಗಿ ಬರುತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಮತ್ತು ಈ ಕಡೆ ಸೈಡ್ಗೂ ಅದೇ ಥರನ ಲೇಸ್ ಅಟ್ಯಾಚ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಮತ್ತು ಯಾವಾಗಲೂ ಅಷ್ಟೇ ಲೇಸ್ನ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ಎರಡು ಎಡ್ಜಲ್ಲಿ ಒಂದು ಸರಿ ನೀವು ಸ್ಟಿಚ್ ಮಾಡ್ಕೊಳ್ಳಿ, ಆಮೇಲೆ ಪಕ್ಕದಲ್ಲಿ ಪಕ್ಕದ ಎಡ್ಜಲ್ಲಿ ಇನ್ನೊಂದು ಇನ್ನೊಂದು ಸರಿ ಸ್ಟಿಚ್ ಮಾಡ್ಕೋಬೇಕು. ಆವಾಗ ಅದು ಲೇಸ್ ಎಲ್ಲ ಎದ್ದೊಳೋದು ಆ ಥರದ್ದೆಲ್ಲ ಏನೂ ಆಗಲ್ಲ, ನೀಟಾಗಿರುತ್ತೆ. ಈಗ ಇದು ಮುಗೀತು ನೋಡಿ. ಈಗ ಮತ್ತೆ ನಾನು ಯಾವ ಥರ ಲೇಸ್ನ ಸ್ಟಿಚ್ ಮಾಡ್ಕೋತೀನಿ ಅಂತ ನೋಡಿ. ತೋಳಿಂದ ಈ ಥರ ಡಿಸೈನ್ನ ತಗೋಬೇಕಾಗತ್ತೆ.
ನೋಡಿ, ಆ ಥರ ನಾವೇನು ಅದು ಶೇಪ್ ಕೊಟ್ಕೊಂಡಿರ್ತೀವಲ್ಲ, ಅಲ್ಲಿ ಶೇಪ್ಗೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ನಂತರ ಸೂಜಿನ ಅಲ್ಲಿಗೆ ಚುಚ್ಚಿ ಟರ್ನ್ ಮಾಡ್ಕೋಬೇಕಾಗತ್ತೆ. ಟರ್ನ್ ಮಾಡಿಕೊಂಡು ನೆಕ್ಸ್ಟ್ ಆ ಕಡೆ ತೋಳ್ವರೆಗೂ ಇದೇ ಥರ ಡಿಸೈನ್ ನೋಡಿಕೊಂಡು ಎರಡು ಒಂದೇ ಎರಡು ಕಡೆ ಒಂದೇ ಥರ ಬರೋ ಹಾಗೆ ನಾವು ಈ ಲೇಸ್ನ ಹಾಕೋಬೇಕು. ಈಗ ಅಲ್ಲಿಂದ ಮತ್ತೆ ಈ ಕಡೆ ಎಡ್ಜಲ್ಲಿ ಮತ್ತೆ ಅದೇ ಥರ ಸ್ಟಿಚ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇದು ಇನ್ನೂ ಸ್ವಲ್ಪ ಡೀಪ್ ನೆಕ್ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದವರು ಡೀಪ್ ಜಾಸ್ತಿ ಬೇಡ ಅಂತ ಅಂದಿದ್ದಕ್ಕೆ ನಾನು ಇಷ್ಟೇ ಡೀಪ್ನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಡೀಪ್ ಜಾಸ್ತಿ ಇದ್ದರೆ ನೋಡೋದಕ್ಕೆ ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾನು ಮತ್ತೆ ಅದೇ ಥರ ಮೇಲ್ಗಡೆ ಏನು ಲೇಸ್ ಅಡ್ ಜಾಯಿಂಟ್ ಮಾಡ್ಕೊಂಡಿದ್ನಲ್ಲ, ಅದೇ ರೀತಿ ಕೆಳಗಡೆ ಸ್ವಲ್ಪ ಜಾಗ ಬಿಟ್ಟು ಮತ್ತೆ ಅದೇ ಥರನೇ ಅಟ್ಯಾಚ್ ಮಾಡ್ಕೊಂಬಿಡ್ತೀನಿ. ನಾನು ಆಗಲೇ ಹೇಳ್ದಂಗೆ ನೀವು ಯಾವುದೇ ಲೇಸ್ ಜಾಯಿಂಟ್ ಮಾಡಿಕೊಂಡ್ರೂ ಕೂಡ ಈ ಕಡೆ ಎಡ್ಜು ಮತ್ತು ಆ ಕಡೆ ಎಡ್ಜು ಎರಡೂ ಕಡೆ ನಾವು ಸ್ಟಿಚ್ ಮಾಡ್ಕೋಬೇಕು. ಆ ಥರ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಲೇಸ್ ಈ ಮೇಲೆ ಎದ್ದೇಳೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈಗ ನೋಡಿ, ಬ್ಲೌಸ್ ಬ್ಯಾಕ್ ಪಾರ್ಟು ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸ್ತಾ ಇದೆ ಅಂತ. ಈಗ ನೋಡಿ, ನಾನು ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊಂಬಿಡ್ತೀನಿ. ಫಸ್ಟ್ ಅದೇನು ಈ ಥರ ಎಲ್ಲ ಜಾಯಿಂಟ್ ಇರುತ್ತಲ್ವ, ಅದನ್ನು ಕಟ್ ಮಾಡಿಕೊಂಡು ಎರಡನ್ನು ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಒಳಗಡೆ ಇದು ಬಂದು ಮೇಲ್ಗಡೆ ಕ್ಲಾತ್ ಆಗಿರುತ್ತೆ. ಒಳಗಡೆ ಈ ರೀತಿ ನಾವು ಯಾವಾಗಲೂ ಅಷ್ಟೇ ಲೈನಿಂಗ್ ಕ್ಲಾತ್ನ ಹಾಕೋಬೇಕು. ನೀಟಾಗಿ ಬಟ್ಟೆನ ಅಡ್ಜಸ್ಟ್ ಮಾಡಿಕೊಂಡು ಲೈನಿಂಗ್ ಕ್ಲಾತ್ನ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈ ಥರ ಕೈಯಲ್ಲಿ ಬಟ್ಟೆನ ನೀಟಾಗಿ ಸರಿ ಮಾಡ್ಕೊಂಬಿಡಿ, ಇಲ್ಲಾಂದರೆ ಅದು ರಿಂಕಲ್ಸ್ ಎಲ್ಲ ಬರುತ್ತೆ, ಟೈಟು ಲೂಸು ಈ ಥರ ಪ್ರಾಬ್ಲಮ್ಸು ಬರುತ್ತೆ. ಸೊ ಅದರಿಂದ ಕೈಯಲ್ಲಿ ಆದಷ್ಟು ನಾವು ಬಟ್ಟೆನ ನೀಟಾಗಿ ಈ ಥರ ಸರಿ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈಗ ಅದೇ ಥರ ನಾನು ಇನ್ನೊಂದು ಕ್ಲಾತ್ನ ಕೂಡ ಫ್ರಂಟ್ ಕ್ಲಾತ್ನ ರೆಡಿ ರೆಡಿ ಮಾಡ್ಕೊಂಬಿಡ್ತೀನಿ.
ರೆಡಿ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಮೈನ್ ಕ್ಲಾತ್ ಏನು ನಾವು ಎಕ್ಸ್ಟ್ರಾ ಬಟ್ಟೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈಗ ಅದನ್ನೆಲ್ಲ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಬಂದಾಗ ನೋಡಿ ಈ ರೀತಿ ಇರುತ್ತೆ. ಈಗ ನಾನು ಚೆಸ್ಟ್ ಡಾಟ್ಗಳನ್ನ ಇಟ್ಕೋತೀನಿ. ಚೆಸ್ಟ್ ಡಾಟ್ ನಾನು ಏನು ಮಾರ್ಕ್ ಮಾಡಿ ಇಟ್ಟಿದ್ನಲ್ವ, ಅದಕ್ಕೆ ಕರೆಕ್ಟಾಗಿಯೇ ನಾನು ಇಟ್ಕೋತಾ ಇದ್ದೀನಿ. ಇದ್ರ ಕಟ್ಟಿಂಗ್ ವಿಡಿಯೋ ನಾನು ಆಗಲೇ ಅಪ್ಲೋಡ್ ಮಾಡಿದ್ದೀನಿ. ಯಾರು ಇನ್ ಕೇಸ್ ಯಾರಾದರೂ ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ. ಆವಾಗ ನಿಮಗೆ ನಾನು ಯಾವ ಮೆಷರ್ಮೆಂಟಲ್ಲಿ ಬ್ಲೌಸ್ನ ಕಟ್ ಮಾಡ್ಕೊಂಡಿದ್ದೀನಿ ಏನು ಎಲ್ಲ ಡೀಟೇಲಾಗಿ ಗೊತ್ತಾಗುತ್ತೆ. ಈಗ ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಈ ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ಈ ಚೆಸ್ಟ್ ಡಾಟ್ಗಳು ಅಷ್ಟೇ ಎಲ್ಲ ಬ್ಲೌಸ್ಗೂ ಒಂದೇ ಥರ ಇರೋದಿಲ್ಲ, ಬೇರೆ ಬೇರೆ ಮೆಷರ್ಮೆಂಟ್ ಇರೋ ಬ್ಲೌಸ್ಗೆ ಬೇರೆ ಬೇರೆ ಥರನೇ ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆ ಮಾಡಿಕೊಂಡು ನಾವು ಡಾಟ್ಸ್ಗಳನ್ನ ಇಟ್ಕೋಬೇಕಾಗತ್ತೆ. ಇಲ್ಲಾಂದರೆ ನಿಮಗೆ ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ವ, ಅಳತೆ ಬ್ಲೌಸ್ನ ನೋಡಿಕೊಂಡು ಅದರಲ್ಲಿ ಎಷ್ಟು ಜಾಗನ ಬಿಟ್ಟು ಸ್ಟಿಚ್ ಮಾಡಿದ್ದಾರೆ ಅದನ್ನು ನೋಡಿಕೊಂಡು ನಾವು ಕೂಡ ಸ್ಟಿಚ್ ಮಾಡ್ಕೋಬೋದು. ಹಾಗೆಯೇ ಈ ಚೆಸ್ಟ್ ಡಾಟ್ಗಳಿಗೆ ಯಾವಾಗಲೂ ಅಷ್ಟೇ ಡಬಲ್ ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ಡಬಲ್ ಸ್ಟಿಚ್ ಮಾಡೋದ್ರಿಂದ ಬೇಗ ನಾವು ನಾವು ಹಾಕಿರೋಂಥ ಹೊಲಿಗೆಗಳು ಬಿಚ್ಕೊಳ್ಳೋದಾಗಲಿ ಆ ಥರ ಎಲ್ಲ ಏನೂ ಇರೋದಿಲ್ಲ. ಈಗ ಇದು ರೆಡಿ ಆಯಿತು. ಅದಕ್ಕೆ ಸೊಂಟದ ಬೆಲ್ಟ್ ಬರುತ್ತಲ್ವ, ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಇಲ್ಲಿ ನೋಡಿ ನಾನು ಈ ರೀತಿ ನಾಲ್ಕು ಲೈನಿಂಗ್ ಪೀಸ್ನ ತೊಗೊಂಡಿದ್ದೀನಿ. ಎರಡು ಮೈನ್ ಕ್ಲಾತ್ ಬೇಕಾಗುತ್ತೆ. ಫಸ್ಟು ಈ ರೀತಿ ಕೆಳಗಡೆ ಲೈ ಲೈನಿಂಗ್ ಕ್ಲಾತ್ನ ಇಟ್ಕೊಂಬಿಡಿ, ಅದ್ರ ಮೇಲ್ಗಡೆ ಮೈನ್ ಕ್ಲಾತ್ನ ತೊಗೊಂಡು ಇಟ್ಕೋಬೇಕು. ನಂತರ ಇನ್ನು ಅದ್ರ ಮೇಲೆ ಈ ರೀತಿ ಮತ್ತೆ ಲೈನಿಂಗ್ ಕ್ಲಾತ್ನ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು, ಒಂದು ಹಾಫ್ ಇಂಚ್ ಇಲ್ಲ ಕಾಲು ಇಂಚಷ್ಟು ಸ್ಪೇಸ್ ಕೊಟ್ಟು ಈ ಥರ ನಾವು ಒಂದು ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ಈಗ ಅದೇ ಥರ ಇದನ್ನು ಕೂಡ ಜೋಡಿಸ್ಕೊಂಡ್ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಈ ಸ್ಟಿಚ್ ಮಾಡಬೇಕಾದ್ರೆ ನಾವೇನು ನೋಡಿ ಈ ಥರ ಫ್ರಂಟ್ಗೆ ಸ್ಟಾಪ್ ಮಾಡ್ಕೊಂಡಿದ್ದೀವಲ್ಲ, ನಾವು ಈಗ ಇದನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಫ್ರಂಟಿಂದನೇ ಫ್ರಂಟ್ ಪಟ್ಟಿಯಿಂದನೇ ಈ ಥರ ಹೊಲ್ಕೊಂಡೋಗ್ಬೇಕು. ಆವಾಗ ಪಟ್ಟಿ ಕನ್ಫ್ಯೂಷನ್ ಆಗಲ್ಲ. ಇಲ್ಲಾಂದರೆ ಒಂದೊಂದು ಸರಿ ಎರಡೂ ಕಡೆ ಒಂದೇ ಥರ ಬಂದುಬಿಡುತ್ತೆ. ಅದಕ್ಕೆ ನಾನು ಇವಾಗೇನು ಮೆಥಡ್ನ ಹೇಳ್ಕೊಟ್ಟಿದ್ದೀನಲ್ಲ ಅದೇ ಮೆಥಡ್ನ ಫಾಲೋ ಮಾಡ್ಕೊಂಡೋಗಿ. ನೋಡಿ ಈಗ ಪಟ್ಟಿ ಫ್ರಂಟ್ ಪಾರ್ಟ್ಗೆ ನಾನು ಸ್ಟಾಪ್ ಮಾಡ್ಕೊಂಡಿದ್ದೀನಲ್ಲ ಇವಾಗ ಹಾಕಿದ್ದು ಹೊಲಿಗೆ ಕ್ಲಾತು, ಈಗ ಇದನ್ನು ಕೂಡ ಫ್ರಂಟ್ ಪಾರ್ಟಿಂದನೇ ಈ ಥರ ಶುರು ಮಾಡ್ಕೊಂಡು ಹೋಗಬೇಕು. ಹಾಗೆ ಎಡ್ಜಲ್ಲಿ ಲೈನಿಂಗ್ ಕ್ಲಾತ್ ಮೇಲೆ ಹೊಲಿಗೆಗಳನ್ನ ಹಾಕೋಬೇಕು. ಈಗ ಪಟ್ಟಿನ ಕರೆಕ್ಟಾಗಿ ನಾವು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ ಈಗ ಏನು ಎಕ್ಸ್ಟ್ರಾ ಕ್ಲಾತ್ ಇದೆ ಅಲ್ವಾ, ಅದನ್ನು ಕ್ಲಾತ್ನೆಲ್ಲ ಕಟ್ ಮಾಡ್ಕೋಬೇಕು.
ಈ ರೀತಿ ಮಡಚಿದಾಗ ಕೆಳಗಡೆ ಪಾರ್ಟ್ ಏನು ಬೆಲ್ಟ್ ಪಾರ್ಟ್ ಇರುತ್ತಲ್ಲ, ಅದು ಕೂಡ ಸ್ವಲ್ಪ ದೊಡ್ಡದಾಗಿ ಬಂದಿರುತ್ತೆ. ಅದನ್ನು ಕಟ್ ಮಾಡಿಕೊಂಡು ಸಮವಾಗಿ ಮಾಡ್ಕೋಬೇಕು. ಈಗ ನಾನು ಇದೇ ಥರ ಇನ್ನೊಂದು ಪಟ್ಟಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಈ ಪಟ್ಟಿಗೆ ನಾವು ಚೆಸ್ಟ್ ಡಾಟ್ಗಳನ್ನ ಹಿಡಿದು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಫ್ರಂಟ್ ಕ್ಲಾತು, ಅದನ್ನು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ಡಾಟ್ನ ಸ್ವಲ್ಪ ಮಡಚ್ಕೊಂಡು ಮತ್ತು ಜಾಯಿಂಟ್ ಮಾಡಿಕೊಂಡು ಹೋಗಬೇಕು. ಅದೇ ಥರ ನೆಕ್ಸ್ಟ್ ಇನ್ನೊಂದು ಕ್ಲಾತ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಫ್ರಂಟ್ ಕ್ಲಾತ್, ಅದಕ್ಕೆ ಅದಕ್ಕೂ ಕೂಡ ಅದೇ ಥರನ ಹೊಲಿಗೆ ಹಾಕೋಬೇಕಾಗತ್ತೆ. ನಾವು ಈ ಹೊಲಿಗೆನ ಹಾಕೋಬೇಕಾದ್ರೆ ಕರೆಕ್ಟಾಗಿ ಎರಡು ಸ್ಟಾರ್ಟಿಂಗ್ ಪಾಯಿಂಟ್ಗಳನ್ನ ಈ ರೀತಿ ಇಟ್ಕೊಂಡು ಸ್ಟ್ರೈಟ್ ಬರುತ್ತಾ ಅಂತ ನೋಡ್ಕೋಬೇಕು. ನೋಡಿಕೊಂಡು ಆಮೇಲೆ ಪಟ್ಟಿನ ನಾವು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಎರಡಕ್ಕೂ ಸೊಂಟದ ಪಟ್ಟಿನ ನಾವು ಅಟ್ಯಾಚ್ ಮಾಡ್ಕೋಬೇಕು. ಅದನ್ನು ಅಟ್ಯಾಚ್ ಮಾಡಿದ್ದಾದಮೇಲೆ ಒಂದ್ಸರಿ ಚೆಕ್ ಮಾಡ್ಕೋಬೇಕು, ಹೊಲಿಗೆ ಯಾವ ಅಂದರೆ ಉದ್ದ ತುಂಡ ಏನಾದರೂ ಬಂದಿದೆಯಾ ಏನು ಅಂತ. ಎಲ್ಲ ಕರೆಕ್ಟಾಗಿದ್ದಾಗ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಪಟ್ಟಿನ ನೀಟಾಗಿ ಮತ್ತೆ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕ್ಲಾತ್ನ ತಗೊಂಡು ಈ ಥರ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡ್ಕೊಂಡಾಗ ಆ ಪಟ್ಟಿ ಒಂದು ಏನು ಅಟ್ಯಾಚ್ ಮಾಡಿರ್ತೀವಲ್ಲ ಅದು ಮತ್ತು ಕೆಳಗಡೆ ಪಟ್ಟಿ ಇದು ಎರಡನ್ನೂ ಸೇರಿಸಿ ಈ ಥರ ಹೊಲಿಗೆನ ಹಾಕೋಬೇಕಾಗತ್ತೆ. ಮತ್ತು ಇದಕ್ಕೂ ಕೂಡ ಅಷ್ಟೇ ನೋಡಿ, ಈ ಥರ ಡಬಲ್ ಹೊಲಿಗೆನ ಹಾಕ್ಕೊಳ್ಳಿ. ಡಬಲ್ ಹೊಲಿಗೆ ಹಾಕೋದ್ರಿಂದ ಗೊತ್ತಲ್ಲ, ಸೇಫ್ಟಿ ಆಗಿರುತ್ತೆ, ಬೇಗ ಹೊಲಿಗೆ ಬಿಚ್ಚೋದು ಅದೆಲ್ಲ ಯಾವುದು ಆಗೋದಿಲ್ಲ. ಅದಾದಮೇಲೆ ಈ ರೀತಿ ಕಟ್ಸ್ಗಳನ್ನ ಹಾಕ್ಕೊಳ್ಳಿ. ಫ್ರಂಟ್ನ ಈ ರೀತಿ ಸ್ವಲ್ಪ ಕಟ್ ಮಾಡಿಕೊಂಡು ಅದನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಓಪನ್ ಮಾಡ್ಕೊಂಬಿಡಿ. ಮತ್ತು ಇದಕ್ಕೂ ಕೂಡ ಈ ಥರ ಕಟ್ಸ್ಗಳನ್ನ ಹಾಕ್ಕೊಂಡು ನಾನು ಓಪನ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಬಟ್ಟೆನ ಎಳ್ಕೊಂಡ್ರೆ ಸಲೀಸಾಗಿ ಅದೇನೇ ಆಚೆ ಬರುತ್ತೆ. ಈಗ ಇದಕ್ಕೆ ಹುಕ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಮಾಡ್ಕೋಬೇಕಾಗತ್ತೆ. ಯಾವಾಗಲೂ ಎಲ್ರಿಗೂ ಆಗೋದು ಒಂದೇ ಪ್ರಾಬ್ಲಮ್ಮು, ಬ್ಲೌಸ್ ಹೊಲಿಬೇಕಾದ್ರೆ ಶೋಲ್ಡರ್ ಡ್ರಾಪ್ ಆಗೋದು. ಆ ಥರ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತಂದರೆ ಈಗೇನು ನಾನು ಕಟ್ ಮಾಡಿ ಕಟ್ ಮಾಡ್ಕೊಂಡೆ ಅಲ್ವಾ, ಆ ಥರ ಒಂದು ಕಾಲು ಇಂಚು ಕ್ಲಾತು, ಅಂದರೆ ನಾವು ನೆಕ್ ಸೈಡ್ ಏನು ಈ ಥರ ಪಟ್ಟಿನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಲ್ಲ, ಆವಾಗ ಒಂದು ಕಾಲು ಇಂಚು ಕ್ಲಾತ್ನ ಕಟ್ ಮಾಡಿಕೊಂಡು ಈ ಆಮೇಲೆ ಈ ಹುಕ್ ಪಟ್ಟಿನ ನಾವು ಜಾಯಿಂಟ್ ಮಾಡ್ಕೋಬೇಕು.
ಈ ಕಡೆನೂ ಅಷ್ಟೇ. ಈಗ ನೋಡಿ ಆ ಥರ ಕಾಲಿಂಚು, ಒಂದು ಕಾಲಿಂಚು ಬೇಡ ಫ್ರೆಂಡ್ಸ್, ಒಂದು ಸ್ವಲ್ಪ ಅಷ್ಟೇ, ಕಾಲಿಂಚಿಗಿಂತ ಸ್ವಲ್ಪ ಕಡಿಮೆ ಈ ಥರ ಕಟ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಸ್ಟ್ರೈಟ್ ಮಾಡ್ಕೋಬೇಕು. ನಾವು ಸ್ಟ್ರೈಟ್ ಮಾಡಿಕೊಂಡು ಈ ರೀತಿ ನಾವು ಉಕ್ಪಟ್ಟಿ ಅಥವಾ ಕಾಜಾಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ನಾವು shoulder drop ಆಗೋದನ್ನು ತಡಿಬೋದು. ಇದು ಬಂದು shoulder drop ಆಗದೆ ಇರೋದಕ್ಕೆ ಫಸ್ಟ್ ಮೆಥಡ್ ಆಗಿರುತ್ತೆ. ಇನ್ನೂ ಒಂದು ಆಮೇಲೆ ಹೇಳ್ತೀನಿ. ಈಗ ನೋಡಿ ಈ ಥರ ಕಾಜಾಪಟ್ಟಿನ ಈಗ ಹಾಕೋತಾ ಇದ್ದೀನಿ. ಅಲ್ಲಿ ಸ್ವಲ್ಪ ನಾವು ಹಿಡ್ಕೊಂಡು ಒಂದು ಎರಡು ಎರಡು ಸುತ್ತು ಈ ಥರ ಮಡಚ್ಕೊಂಡು ಪಟ್ಟಿನ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ ಮಡಚ್ಕೊಂಡು ಕರೆಕ್ಟಾಗಿ ಇಟ್ಕೋಬೇಕು ಅದನ್ನು. ಒಂದು ಕಡೆ ಅಗಲ ಒಂದು ಕಡೆ ಕಡಿಮೆ ಅಗಲ ಆ ಥರ ಮಾಡ್ಕೋಬಾರ್ದು. ಅದನ್ನು ಪರ್ಫೆಕ್ಟಾಗಿ ರೆಡಿ ಮಾಡ್ಕೋಬೇಕಾಗತ್ತೆ. ನಾವು ಈ ಥರ ಕಾಜಾ ಪಟ್ಟಿನ ರೆಡಿ ಮಾಡ್ಕೋಬೇಕಾದ್ರೆ ಬೇಕಾದರೆ ಅದನ್ನು ಬ್ಲೌಸ್ಗೆ ನಾವು ಉಕ್ಸ್ನ ಹಾಕ್ಕೊಳ್ಳೋ ಥರನೂ ಮಾಡ್ಕೋಬೋದು, ಇಲ್ಲ ಸೂಜಿನಲ್ಲಿ ಮಾಡ್ಕೊಳ್ಳೋ ಥರನೂ ಮಾಡ್ಕೋಬೋದು. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಮಾಡ್ಕೊಳ್ಳಿ ನೀವು. ಈಗ ಈ ಉಕ್ಸ್ ಪಟ್ಟಿನ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸ್ವಲ್ಪ ರಫ್ ಹೊಲಿಗೆ ಮಾಡಿಕೊಂಡು ಆಮೇಲೆ ಹೊಲ್ಕೋತಾ ಇದ್ದೀನಿ. ಇದನ್ನು ಸ್ಟಿಚ್ ಮಾಡಿದ್ದಾದಮೇಲೆ ಎಕ್ಸ್ಟ್ರಾ ಕ್ಲಾತ್ ಏನಿತ್ತಲ್ಲ ಅದನ್ನು ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಇಟ್ಕೊಂಡು ನೋಡ್ಕೋಬೇಕು ಪಟ್ಟಿಗಳನ್ನ. ಒಂದು ಉದ್ದ ಒಂದು ತುಂಡ ಆ ಥರ ಏನಾದರೂ ಇದ್ದಾಗ ಯಾವುದು ಉದ್ದ ಇದೆ ಅದನ್ನು ನಾವು ಕಟ್ ಮಾಡಿಕೊಂಡು ಎರಡನ್ನೂ ಒಂದೇ ಸಮನಾಗಿ ಮಾಡ್ಕೋಬೇಕು. ಈಗ ಕ್ರಾಸ್ ಪೀಸ್ನ ಕಟ್ ಮಾಡಿಕೊಂಡು ಹೆಮ್ಮಿಂಗ್ ಪಟ್ಟಿನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಈ ಥರ ಹೆಮ್ಮಿಂಗ್ ಪಟ್ಟಿನ ಜಾಯಿಂಟ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಬಟ್ಟೆನ ಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕು. ಆ ಕಟ್ ಮಾಡಿಕೊಂಡು ನಾನು ಮತ್ತು ಇನ್ನೊಂದು ಪೀಸ್ ಫ್ರಂಟ್ ಪೀಸ್ ಇತ್ತಲ್ಲ ಅದಕ್ಕೂ ಕೂಡ ನಾನು ಈ ಹೆಮ್ಮಿನ ಪಟ್ಟಿನ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಅಷ್ಟೇ ಸ್ಟಾರ್ಟಿಂಗ್ ಇಲ್ಲ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡು ಮುಂಚೆನೇ ನೀವು ಹೊಲ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಎಕ್ಸ್ಟ್ರಾ ಕ್ಲಾತ್ನ ಬಿಟ್ಟು ನಾವು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈ ಈ ರೀತಿ ಕಟ್ಸ್ಗಳನ್ನ ಹಾಕ್ಕೊಳ್ಳಿ. ಕಟ್ಸ್ ಹಾಕೋ ಹಾಕೋದ್ರಿಂದ ಅದು ನೀಟಾಗಿ ರೌಂಡ್ ಶೇಪು ಫೋಲ್ಡ್ ಆಗುತ್ತೆ ಮತ್ತು ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ.
ನೋಡಿ, ಹೆಮ್ಮಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಈ ರೀತಿ ಸ್ವಲ್ಪ ಮಡಚ್ಕೊಂಡು ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಎರಡನ್ನೂ ರೆಡಿ ಮಾಡ್ಕೊಂಡಿದ್ದಾಯಿತು. ನಾನು ಇಲ್ಲಿ ಹೆಮ್ಮಿಂಗ್ ಮಾಡ್ಕೋತಾ ಇಲ್ಲ, ಹಾಗೆಯೇ ಹೊಲ್ಕೊಂಬಿಡ್ತೀನಿ. ಆಲ್ರೆಡಿ ಆಗಲೇ ಬ್ಯಾಕ್ ಪಾರ್ಟ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಸೊ ಅದಕ್ಕೋಸ್ಕರ ಫ್ರಂಟ್ನ ನಾನು ಅದೇ ಥರ ಹೊಲಿಗೆನ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ಸೂಜಿಲಿ ಹೆಮ್ಮಿಂಗ್ ಕೂಡ ಮಾಡ್ಕೋಬೋದು. ನಾನು ಇದು ನೋಡಿ ಫಸ್ಟು ಆ ಥರ ಹೊಲ್ಕೊಂಡೆ, ಆಮೇಲೆ ಎಡ್ಜ್ಗೆ ಈ ರೀತಿ ಮತ್ತೆ ಇನ್ನೊಂದು ಹೊಲಿಗೆನ ಮಾಡ್ಕೋತಾ ಇದ್ದೀನಿ. ಆ ಆ ಥರ ಮಾಡ್ಕೊಂಡಾಗ ನೋಡಿ ನಮ್ಮ ಹೆಮ್ಮಿಂಗ್ ಮಾಡೋದಷ್ಟು ಕೆಲಸ ಇರಲ್ಲ, ಕರೆಕ್ಟಾಗಿ ಈ ಥರ ರೆಡಿ ಆಗಿಬಿಡುತ್ತೆ. ಈಗ ಇಲ್ಲಿ ನಾನು shoulder drop ಆಗದೆ ಇರೋದಕ್ಕೆ ಇನ್ನೊಂದು ಮೆಥಡ್ನ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನೆಕ್ ಬಿಡ್ತಿರುತ್ತಲ್ಲ ಆ ಸೈಡಲ್ಲಿ ನಾನೇನು ಇವಾಗ ಹೆಮ್ಮಿಂಗ್ ಪಟ್ಟಿ ಮಾಡ್ಕೊಂಡಲ್ಲ, ಅಲ್ಲಿ ಈ ಥರ ಒಂದು ಕಾಲು ಇಂಚಷ್ಟು ಬಟ್ಟೆನ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಬ್ಯಾಕ್ ಸೈಡಲ್ಲೂ ಅಷ್ಟೇ ಅದೇ ಥರ ನೆಕ್ ಡೀಪ್ ತೊಗೊಂಡಿರ್ತೀವಲ್ಲ ಆ ಕಡೆ ಈ ಥರ ಕಟ್ ಮಾಡ ತೋಳ ಕಡೆ ಕಟ್ ಮಾಡ್ಕೋಬಾರ್ದು, ನೆಕ್ ಡೀಪ್ ಕಡೆ ಒಂದು ಕಾಲು ಇಂಚನ್ನು ಅದನ್ನು ಕೂಡ ಕಟ್ ಮಾಡ್ಕೋಬೇಕು. ಇವೆರಡು ಮೆಥಡ್ನ ಫಾಲೋ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ನಮ್ಮ ಬ್ಲೌಸು shoulder drop ಅಂತೂ ಆಗೋದೇ ಇಲ್ಲ. ಈಗ ಎರಡೂ ಶೋಲ್ಡರ್ನ ಈ ಥರ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ ನಾನು ಕೂಡ. ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಗೆ ನಾವು ಶೋಲ್ಡರ್ನ ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಈಗ ಅದು ಕಂಪ್ಲೀಟ್ ಆಯಿತು. ಇದು ಕಂಪ್ಲೀಟ್ ಆದಮೇಲೆ ನಾನು ಸ್ಲೀವ್ನ ತೋರಿಸ್ಕೊಡ್ತೀನಿ. ಈಗ ಇಲ್ಲಿ ಲೈನಿಂಗ್ಗಿಂತ ಮೈನ್ ಕ್ಲಾತು ಕಡಿಮೆ ನೋಡಿ ಕಡಿಮೆ ಕಾಣಿಸ್ತಾ ಇದೆ. ಅದನ್ನು ಜಾಯಿಂಟ್ ಮಾಡಿಕೊಂಡು ನಾನು ಈ ರೀತಿ ಹೊಲ್ದು ಇಟ್ಕೊಂಡ್ಬಿಟ್ಟಿದ್ದೀನಿ, ಆಗಲೇ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಫ್ರೆಂಡ್ಸ್, ಇದು ವಿಡಿಯೋ ಲೆಂತ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಇದನ್ನು ತೋರ್ಸೋಕ್ಕಾಗಿಲ್ಲ. ಈಗ ಸ್ಲೀವ್ ಜಾಯಿಂಟ್ ಮಾಡ್ಕೊಳ್ಳೋದಷ್ಟೇ ನಾನು ತೋರಿಸ್ತಾ ಇದ್ದೀನಿ. ಸಪ್ರೇಟು ಇದರದ್ದೇ ವಿಡಿಯೋ ಮಾಡಿಬಿಟ್ಟು ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಾನು ಯಾವಾಗಲೂ ಹೇಗೆ ಸ್ಲೀವ್ನ ಜಾಯಿಂಟ್ ಮಾಡ್ಕೋತೀನಿ ಅಂತಂದರೆ, ಶೋಲ್ಡರ್ ಪಾಯಿಂಟಿಂದ ಅಲ್ಲೇನು ಕಟ್ಸ್ ಹಾಕ್ಕೊಂಡಿರ್ತೀವಲ್ಲ ಶೋಲ್ಡರ್ ಪಾಯಿಂಟ್ಗೆ, ಅಲ್ಲಿಂದ ನಾನು ಈ ರೀತಿ ಮುಂದೆ ಹೊಲ್ಕೊಂಡು ಹೋಗ್ತೀನಿ. ಯಾಕಂದರೆ ಆ ಕಟ್ಸ್ ನಾವು ಆ ಥರ ಮಾಡೋದ್ರಿಂದ ಹಿಂದೆ ಮುಂದೆ ಆಗೋದು ಆ ಥರ ಪ್ರಾಬ್ಲಮ್ ಆಗೋದಿಲ್ಲ. ಈಗ ಇಲ್ಲಿಂದಲೇ ನಾನು ಅದಕ್ಕೆ ಡಬಲ್ ಸ್ಟಿಚ್ನ ಮಾಡ್ಕೊಂಬಿಡ್ತೀನಿ. ನೋಡಿ, ಈ ಥರ ಡಬಲ್ ಸ್ಟಿಚ್ನ ಮಾಡಿಕೊಂಡು ಮತ್ತು ಇನ್ನು ಮಿಕ್ಕಿರೋ ಅಂಥ ಆ ಕಡೆ ಪಾರ್ಟ್ ಏನಿದೆ ಬ್ಯಾಕ್ ಪಾರ್ಟು ಅದನ್ನು ಈಗ ಜಾಯಿಂಟ್ ಮಾಡ್ಕೋತೀನಿ. ಈಗ ಮತ್ತೆ ಅದಕ್ಕೂ ಕೂಡ ನಾನು ಒಂದು ಡಬಲ್ ಸ್ಟಿಚ್ನ ಮಾಡ್ಕೊಂಬಿಡ್ತೀನಿ.
ನೋಡಿ, ಇದೆ ಈ ಥರ ಮಾಡ್ಕೊಳ್ಳೋದ್ರಿಂದ ಅದು ನೀಟಾಗಿ ಬರುತ್ತೆ. ನೋಡಿ, ಈ ಥರ ಜಾಯಿಂಟ್ ಮಾಡ್ಕೊಂಡಿದ್ದಾಯಿತು. ಅದೇ ಥರ ನಾನು ನೆಕ್ಸ್ಟು ಸ್ಲೀವ್ನೂ ಜಾಯಿಂಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಆಗಲೇ. ಈಗ ನಾವು ಸೈಡ್ ಸ್ಟಿಚ್ನ ಹಿಡ್ಕೊಂಬಿಟ್ಟು ಬ್ಲೌಸ್ನ ಫಿನಿಷ್ ಮಾಡ್ಕೋಬೇಕಷ್ಟೇ. ಈಗ ಇವೆರಡನ್ನೂ ಅಳತೆ ಮಾಡಿ ನೋಡಿದಾಗ ನೋಡಿ, ಫ್ರಂಟ್ ಪಾರ್ಟು ಸ್ವಲ್ಪ ಜಾಸ್ತಿ ಇದೆ. ಅದನ್ನೇನು ಮಾಡಬೇಕು ಅಂತಂದರೆ, ನಾವಿಲ್ಲಿ ಚೆಸ್ಟ್ ಡಾಟ್ ಹಿಡ್ದಿರ್ತೀವಲ್ಲ, ಅದನ್ನು ನಾಲ್ಕನೇ ಡಾಟ್ನ ಇವಾಗ ಹಿಡ್ಕೋತೀನಿ. ನಾನು ಯಾವಾಗಲೂ ಅಷ್ಟೇ ಇದೇ ಮೆಥಡ್ನ ಫಾಲೋ ಮಾಡ್ತೀನಿ. ಮುಂಚೆನೇ ನಾನು ನಾಲ್ಕನೇ ಡಾಟ್ನ ಹಿಡಿಯೋಕ್ಕೆ ಹೋಗೋದಿಲ್ಲ. ಈ ಥರ ಲಾಸ್ಟಲ್ಲಿ ಸ್ಟಿಚ್ ಮಾಡಬೇಕಾದ್ರೆ ಎಷ್ಟು ಬಟ್ಟೆ ಜಾಸ್ತಿ ಇದೆ ಅಂತ ನೋಡಿ ಅದ್ರ ಮೇಲೆ ನಾನು ಡಾಟ್ಸ್ನ ಹಿಡಿತೀನಿ. ಈಗ ನಾನು ತೋಳಿನ ರೌಂಡ್ ಎಲ್ಲಿಗೆ ಮಾರ್ಕ್ ಹಾಕ್ಕೊಂಡಿದ್ದೆ ಅಲ್ವ, ಅಲ್ಲಿಗೆ ಈ ಸ್ಟಿಚ್ನ ಸೈಡ್ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಒಂದು ಸಾರಿ ನೋಡ್ಕೋಬೇಕು ನಾವು. ಲಾಸ್ಟಲ್ಲಿ ಒಂದು ಸಾರಿ ಟೆಸ್ಟ್ ಮಾಡಿಕೊಂಡು ಎಲ್ಲಿ ಅದೆಲ್ಲ ಕರೆಕ್ಟಾಗಿದೆಯಾ ಏನು ಅಂತೆಲ್ಲ ನೋಡಿಕೊಂಡು ಈ ಸೈಡ್ ಸ್ಟಿಚ್ನ ಮಾಡ್ಕೋಬೇಕಾದ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇದು ಬಂದು ಫಿನಿಶಿಂಗ್ ಲೆವೆಲಲ್ಲಿರುತ್ತೆ ಅಲ್ವಾ ಬ್ಲೌಸು. ಸೊ ಅದಕ್ಕೆ ನೀಟಾಗಿ ಅಳತೆ ಎಲ್ಲ ಕರೆಕ್ಟಾಗಿದೆಯಾ ಏನು ಅಂತ ನೋಡಿಕೊಂಡು ಈ ಸೈಡ್ ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ಅದೇ ಥರ ನಾನು ಈ ಕಡೆಯೂ ಕೂಡ ಹೊಲ್ಕೊಂಬಿಡ್ತೀನಿ. ನೋಡಿ, ಅದು ಏನು ಆ ಮೆಷರ್ಮೆಂಟಲ್ಲಿ ಮಾಡ್ಕೊಂಡಿದ್ದೆ ಅಲ್ವ, ಅದೇ ಥರ ಈ ಕಡೆಯೂ ಕೂಡ ನೋಡಿ ಈ ರೀತಿ ತೋಳಿಗೆ ಮಾರ್ಕ್ ಮಾಡಿಕೊಂಡು ಅದೇ ಅಳತೆಗೆ ನಾನು ಸ್ಟಿಚ್ ಮಾಡ್ಕೊಂಬಿಡ್ತೀನಿ. ಇಲ್ಲಿಗೆ ಈ ಬ್ಲೌಸ್ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ಅಂತಲೇ ಲೆಕ್ಕ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರೀಲೇಬೇಡಿ ಪ್ಲೀಸ್. ಈ ಥರ ಸ್ಟಿಚ್ ಮಾಡಿಕೊಂಡು ಕೊನೆಯಲ್ಲಿ ಈ ರೀತಿ ರಫ್ ಹೊಲಿಗೆನ ಹಾಕ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇನ್ನೂ ಒಂದು ಮೂರು ಹೊಲಿಗೆನ ಎಕ್ಸ್ಟ್ರಾ ಹಾಕ್ಕೊಂಡಿರಿ, ನಾನು ಕೂಡ ಹಾಕ್ಕೊಂಡಿರ್ತೀನಿ. ಫ್ರೆಂಡ್ಸ್ ನೋಡಿ, ಈಗ ಬ್ಲೌಸು ರೆಡಿಯಾಗಿದೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.